ನಡೆದಾಡುವ ಮಂಜುನಾಥ ಅಂದರೆ ನಮ್ಮ ಪೂಜ್ಯ ಹೆಗ್ಗಡೆಯವರೇ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕ್ಕಪಕ್ಕದಲ್ಲಿ ಯಾರೂ ಮಾಡ್ದಿಲ್ಲದ ಕೆಲಸ ಆ ಕ್ಷೇತ್ರ, ಆ ದಂಪತಿ ಮಾಡ್ತಾವ್ರೆ ಅಂದರೆ ನಾವು ಜೀವ ಜೀವನನೇ ಕೊಡೋಕ್ಕೆ ಸಾಧ್ಯ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಮೂವರು ಅಕ್ಕದಿರೋ ನನ್ನ ಲಾಸ್ಟ್ ತಮ್ಮ, ಮಿಡಲ್ ಕ್ಲಾಸ್ ಕುಟುಂಬ, ತಿನ್ನೋಕ್ಕೆ ಗತಿ ಇಲ್ಲ. ಹಂಗಿದ್ದಾಗ ಅಪ್ಪ ಚೆನ್ನಾಗಿ ಮುದ್ದು ಮಾಡಿ ಓದಿಸಿದ್ರು, ನಾನು ಓದಿದೆ. ಒಂದು ದೊಡ್ಡ ಕಂಪ್ನಿಗೆ ಸೇರ್ಕೊಂಡೆ. ಮನೆ ಜವಾಬ್ದಾರಿ ಎತ್ಕೊಬೇಕು ಅಂತ ದೊಡ್ಡ ಕಂಪ್ನಿಗೆ ಸೇರ್ಕೊಂಡೆ. ಆ ಕಂಪ್ನಿ ನನಗೆ ಜವಾಬ್ದಾರಿ ತೋರಿಸ್ಕೊಂಡ್ಕೊಡ್ತು. ಬರ್ತಾ ಬರ್ತಾ ಹೆಂಗಾಯಿತು ಅಂದರೆ, 365 ದಿವಸ ಕುಡಿಯೋಕ್ಕಿಂತ ಮುಂಚೆ 300 ವರ್ಷದಲ್ಲಿ 365 ದಿವಸ ಬತ್ತೈತೆ ಅಂದ್ಕೊಂಡಿದ್ದೆ. ಕುಡಿಯೋದು ಕಲ್ತ್ಕೊಂಡ್ಮೇಲೆ 365 ದಿವಸ ಬರಲ್ಲ ಅಂತ ಖಾತ್ರಿ ಮಾಡ್ಕೊಂಡೆ. ಯಾಕ ಅಂದರೆ, 6 ತಿಂಗಳು ಬೀದಿ ಒಳಗೆ ಮಲ್ಕೊಂಡಿದ್ರೆ 6 ತಿಂಗಳು ಮನೆಗೆ ಮಲ್ಕೊಂತಿದ್ದೆ. ಹಂಗಿದ್ದಾಗ ಒಬ್ಬಕ್ಕ ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸ್ತೀನಿ ಅಂತ ಹೇಳಿದ್ಲು. ಧರ್ಮಸ್ಥಳದವರೆಲ್ಲ ಮನೆಗೆ ಬಂದಾಗ ಲೈಟಾಗಿ ಕುಡ್ದು ಬಂದಿದ್ದೆ. ಅವರು ಬಂದು ಹೋಗೋ ಗಂಟ ಲೈಟಾಗಿ ಸುಮ್ಮನಿದ್ದೆ. ಅವ್ರು ಹೋದ್ಮೇಲೆ ಒಬ್ಬಕ್ಕಾಗೆ ಫ್ಯಾನ್ಗೆ ಹಗ್ಗ ಹಾಕಿದ್ದೆ. ಅವಳು ಭಯ ಬಿದ್ದು ಬರಲ್ಲ ಅಂತ ಯಾರಿಗೋ ಹೇಳಿದ್ರು. ಸರಿ ಅಂದರು. ಹತ್ತೊಂದು 2 ವರ್ಷ ಆದಮೇಲೆ ರಾಜಾನುಕುಂಟೆ ಒಳಗೆ ಒಂದು ಶಿಬಿರ ಆತೈತೆ ಅಂದರು. 1422ನೇ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಇವಾಗ ನಾನು ಪಾನಮುಕ್ತನಾಗಿ ರಾಜಾನುಕುಂಟೆ ಒಳಗೆ ನಾನು ಒಬ್ಬ ನವಜೀವನ ಸಮಿತಿ ಸದಸ್ಯ ಅಂತ.
ಇವಾಗ ಬೇರೆಯವರು ಕುಡಿಯೋದಕ್ಕೆ ಬಿಡಿಸೋದಕ್ಕೂ ನೀವೇ ಮುಂದೆ ನಿಂತು ವರ್ಕ್ ಇದು ಮಾಡ್ತಾ ಇದ್ದೀರಾ.
ಹೌದು. ಚೆನ್ನಾಗಿದ್ದೀನಿ. ಏನಂದರೆ, ಯಾರೂ ಮಾಡಲಿಲ್ಲ, ಕುಟುಂಬ ಕಟ್ಟಲಿಲ್ಲ. ಸದ್ಯ ಅಕ್ಕದಿರೆ ಎಂದೋ ಸಾಯೋದು ಅನ್ನೋಂಥ ಸ್ಟೇಜಾಗಿ ಬಂದಿದ್ದಾಗ ಮನೆ ಈ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತನಾಗಿ ನಾನು ನಾಲ್ಕು ಜನ ಜೊತೆ ಎದೆ ತಟ್ಕೊಂಡು ಹೇಳ್ತೀನಿ, ಧರ್ಮಸ್ಥಳ ಕ್ಷೇತ್ರದಿಂದ, ಆ ಪೂಜ್ಯ ದಂಪತಿಗಳಿಂದ ನಾವು ಜೀವನ ಜೀವ ಸಾಗಿಸ್ತಾ ಇದ್ದೀರಿ ಅಂತ ಹೇಳ್ತೀರಿ. ಅಂದರೆ ಧರ್ಮಸ್ಥಳ ನಿನಗೆ ಏನು ಕೊಟ್ಟೈತೆ ಅಂತ ಕೇಳ್ತಾರೆ ಜನ. ಜೀವ ಜೀವನ ಕೊಟ್ಟೈತೆ, ಒಂದತ್ರ ಅನ್ನ ತಿಂದು ಬದುಕು ಅಂತ. ಇಷ್ಟೊತ್ತಿಗೆ ನಾನು ಕುಡಿದು ಕುಡಿದೇ ಇದ್ದಿದ್ರೆ ಇಷ್ಟೊತ್ತಿಗೆ ಸತ್ತೋಗ್ಬಿಡ್ತಿದ್ದೆ. ಆ ಕ್ಷೇತ್ರದಿಂದ, ಆ ದಂಪತಿಗಳಿಂದ ನಾವು ಚೆನ್ನಾಗಿ ಜೀವನ ಮಾಡ್ತಾಯಿದ್ದೀರಿ. ಒಂದು ಹಸುನು ತಗೊಳೋಂಥ ಯೋಗ್ಯತೆ ಇರಲಿಲ್ಲ. ಇವತ್ತು 18 ಹಸು ಮಾಡಿದ್ದೀನಿ, ಡೇರಿ ಒಳಗೆ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಆ ಕ್ಷೇತ್ರ, ಆ ದಂಪತಿಗಳೇ ನಮಗೆ ಕೊಟ್ಟಿರೋದು ಅಂತಲೇ ಹೇಳ್ತೀನಿ. ಅವತ್ತು ಊರಾಗಿರೋರು ಎಂದೋ ನೀನು ಸಾಯೋದು ಅನ್ನೋರು, ಇವತ್ತು ಯಾಕೋ ನಮ್ಮ ಮನೆಗೆ ಬರಲ್ಲ ಅಂದರೆ ಆ ಕ್ಷೇತ್ರನೇ ನಮ್ಮ ಕಾರಣ.
ಅಲ್ಲ, ನೀವು ಡ್ರಿಂಕ್ಸ್ ಮಾಡೋ ಟೈಮಲ್ಲಿ ಕೆಲಸನೂ ಕಳ್ಕೊಂಬಿಟ್ರಾ? ಅವಾಗ ಕೆಲಸದಲ್ಲಿದ್ರಿ ಅಂತಂದ್ರಲ್ಲ.
ಒಂದು ಕೆಲಸ ಕಂಪ್ನಿಗೆ ಹೋಗ್ತಾ ಇದ್ದೆ, 42,000 ರೂಪಾಯಿ ಕೊಡೋರು. ಕುಡಿದು ಕುಡಿದು ಆ ಕೆಲಸ ಕಳ್ಕೊಂಡೆ. ಏ ಓದಿದ್ದೀನಲ್ಲ ಅನ್ನೋ ದುರಂಕಾರ ಸಿಕ್ಕಾಪಟ್ಟೆ ಇತ್ತು. ಹಂಗಾಗಿ ಇನ್ನೊಂದು ಕಂಪ್ನಿಗೆ ಹೋದೆ, ಇನ್ನೂ ಕಂಪ್ನಿಗೆ ಹೋದೆ, ಇನ್ನೂ ಸವಾಸ ಸನ್ಯಾಸಿಗಳ ಜೊತೆ ಸೇರಿ ಲಾಸ್ಟ್ ಹಾಳಾಗಿ ಎರಡು ಸತಿ ಆಕ್ಸಿಡೆಂಟ್ ಆಗಿ ಐದೈದು ದಿವಸ ಕೋಮಾಗೋದ್ರೂ ಕುಡಿಯೋದು ಬಿಡಲಿಲ್ಲ. ಯಾಕಂದರೆ ಸಾವು ಯಾರನ್ನ ಮುಂದೆ ಹಾಕೋರೆ ಅಂದರೆ ನಾನೇ. ಇವತ್ತೊಂದು ದಿವಸ ಬಿಡ್ತೀನಿ, ಇವತ್ತೊಂದು ದಿವಸ ಬಿಡ್ತೀನಿ ಅಂತ. ಇವತ್ತು ಕುಡಿಯೋದು ಬಿಟ್ಟಿದ್ದೀನಿ ಅಂದರೆ ಮಧ್ಯವರ್ಜನ ಶಿಬಿರ ಕಾರಣ. ನಾಳೆ ಬದುಕ್ತೀನಿ ಅಂದರೆ ಆ ಕ್ಷೇತ್ರ, ಆ ದಂಪತಿಗಳೇ ಕಾರಣ.
ಇವತ್ತು ಬೇರೆಯವ್ರಿಗೆ ಸ್ಫೂರ್ತಿ ಆಗಿದ್ದೀರಾ ನೀವು.
ಹೌದು, ಇಲ್ಲಿ ಬಂದು ನಾವು ಒಬ್ಬರನ್ನ ಒಂದು ನಾಲ್ಕೈದು ಜನನ ಹಾಕಿದ್ದೀರಿ. ಅವರು ನಮ್ಮ ಥರ ಒಳ್ಳೆಯವರಾಗಬೇಕು. ನಮ್ಮ ನರಸಿಂಹಣ್ಣನೇ ನಮ್ಮ ಪ್ರೇರಣೆ ಅಂತಲೇ ನಾವು ಹೇಳೋಕ್ಕೆ ಇಷ್ಟಪಟ್ಟು ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ಜೈ ಮಧ್ಯವರ್ಜನ ಶಿಬಿರ, ಜೈ ಧರ್ಮಸ್ಥಳ, ಜೈ ಕಾವಂದರ.